ನಾಲ್ಕನೇ ದಿನದ ಕಲಾಪವನ್ನ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣ ಬಲಿ ಪಡೆದುಕೊಂಡಿದೆ. ಈ ನಡುವೆ ಪ್ರತಿಪಕ್ಷಗಳು ಎಫ್ಐಆರ್ನಲ್ಲಿ ಸಚಿವರು ಮತ್ತು ಶಾಸಕರ ಹೆಸರನ್ನ ಉಲ್ಲೇಖ ಮಾಡಿಲ್ಲ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ವು. ಸ್ಪೀಕರ್ ಪದೇ ಪದೇ ಮನವಿ ಮಾಡಿದ್ರು ಕೂಡ ಪ್ರತಿಪಕ್ಷಗಳು ಆ ಮನವಿಯನ್ನ ತಿರಸ್ಕರಿಸಿತು. ಒಟ್ಟಾರೆ ಸದನದ ಕಲಾಪ ಹೇಗಿತ್ತು ಬನ್ನಿ ನೋಡೋಣ.
ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ, ರೀಡು ರೀಡು.
ಬಗೆದ ಇವು ಸುಮ್ಮನೆ ಸ್ಯಾಂಪಲ್ಗಳು ನಾ ಹೇಳಿರೋದು, ಇನ್ನೂ ಬೇಕಾದಷ್ಟು ಇದಾವೆ ಹಗರಣಗಳು. ಇನ್ನು ಬಗೆದಷ್ಟು ಬಿಜೆಪಿ ಅವಧಿಯ ಲೆಕ್ಕ ಹಾಕಲಾಗದಷ್ಟು ಹಗರಣಗಳು ಬಯಲಾಗುತ್ತಲೇ ಇವೆ. ಈ ಹಗರಣಗಳ ಕುರಿತು ವಿವಿಧ ತನಿಖೆಗಳು ನಡೆಯುತ್ತಿವೆ. ಭ್ರಷ್ಟರು ಹಾಗೂ ದುರುಳರು ಜೈಲಿಗೆ ಹೋಗುವ ದಿನಗಳು ದೂರವಿಲ್ಲ.
ಅರ್ಕಾವತಿ ರೀಡು, ಅರ್ಕಾವತಿ ರೀಡು.
ಆಮೇಲೆ ಅನುಬಂಧ 3, ಅನುಬಂಧ 3.
ಕಲಾಪದಲ್ಲಿ ಮುಂದುವರೆದ ವಾಲ್ಮೀಕಿ ಹಗರಣದ ಗದ್ದಲ, ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳ ಧರಣಿ ಮುಂದುವರಿಕೆ. ವಿಧಾನಸಭೆ ಕಲಾಪ ಸತತ ನಾಲ್ಕನೇ ದಿನವೂ ವಾಲ್ಮೀಕಿ ಹಗರಣಕ್ಕೆ ಬಲಿಯಾಗಿದೆ. ಪ್ರಾರಂಭದಲ್ಲೇ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರು ಪ್ರತಿಭಟನೆ ಮುಂದುವರೆಸಿದ್ರು. ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಘೋಷಣೆ ಕೂಗೋಕೆ ಶುರು ಮಾಡಿದ್ರು. ಈ ವೇಳೆ ಸುಗಮ ಕಲಾಪಕ್ಕೆ ಅವಕಾಶ ಮಾಡಿಕೊಡಿ, ಪ್ರತಿಭಟನೆ ಬಿಟ್ಟು ಕೂತ್ಕೊಳ್ಳಿ, ರಾಜ್ಯದಲ್ಲಿ ಮಳೆಯಿಂದ ಗಂಭೀರ ಸಮಸ್ಯೆ ಶುರುವಾಗಿದೆ ಅಂತ ಸ್ಪೀಕರ್ ಮನವಿ ಮಾಡಿದ್ರೂ ಸದಸ್ಯರು ಕ್ಯಾರೆ ಅನ್ಲಿಲ್ಲ.
ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾವು welcome ಮಾಡ್ತೀರಿ, ಕೂಗಿ. ಯಾತಕ್ಕಾಗಿ ಕಾಂಗ್ರೆಸ್ ಶಾಸಕರು ಗಲಾಟೆ ಮಾಡ್ತಾ ಇದ್ದಾರೆ ಅಂದ್ರೆ ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ. ಒಂದು ವರ್ಷದಿಂದ ಗ್ರಾಂಟ್ ಕೊಟ್ಟಿಲ್ಲ, ಅದಕ್ಕೆ ಗಲಾಟೆ.
ಆಯ್ತು, ಯಾರು ಒಬ್ಬರು ಮಾತಾಡಿದ್ರೆ ಎಲ್ಲ ಮಾತು ಯಾರಿಗೆ ಕೇಳ್ತದೆ?
ಈ ತರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾರು ಏನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ ಅಲ್ಲ ಇಲ್ಲಿ.
ಗ್ರಾಂಟ್, ಗ್ರಾಂಟ್ ಕೊಡಿ, ಗ್ರಾಂಟ್ ಕೊಡಿ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಆಡಳಿತ ವಿಪಕ್ಷಗಳ ಜೊತೆ ಸ್ಪೀಕರ್ ಸಂಧಾನ ಸಭೆ. ಧರಣಿಯಲ್ಲೂ ಅತಿವೃಷ್ಟಿ ಚರ್ಚೆಗೆ ಸ್ಪೀಕರ್ ಅವಕಾಶ. ಪ್ರತಿಪಕ್ಷಗಳ ಧರಣಿ ಮಧ್ಯೆಯೂ ಸ್ಪೀಕರ್ ಯುಟಿ ಖಾದರ್ ಕಾಂಗ್ರೆಸ್ ಶಾಸಕ ಪೊನ್ನಣ್ಣಗೆ ಅತಿವೃಷ್ಟಿ ಚರ್ಚೆಗೆ ಅವಕಾಶ ಮಾಡಿಕೊಟ್ರು. ಕೊಡಗಿನಲ್ಲಿ ಮಳೆ ರೌದ್ರಾವತಾರ ತಾಳಿದೆ. ಪ್ರವಾಹ ಹೆಚ್ಚಾಗಿ ರಸ್ತೆಗಳು ಮುಳುಗಿ ಹೋಗಿವೆ. ಮನೆಗಳ ಗೋಡೆ ಕುಸಿತಾ ಇದೆ. ಜನರ ದಿನನಿತ್ಯದ ಜೀವನ ಅಸ್ತವ್ಯಸ್ತವಾಗಿದೆ. ಜನರ ಸಾವಿನ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ. ವ್ಯರ್ಥ ಪ್ರತಿಭಟನೆಯಲ್ಲಿ ಮುಳುಗಿ ಹೋಗಿದ್ದಾರೆಂದು ಆಕ್ರೋಶ ಹೊರಹಾಕಿದ್ರು. ತರೀಕೆರೆ ಶ್ರೀನಿವಾಸ್, ಶಿವಲಿಂಗೇಗೌಡರು ಇದಕ್ಕೆ ದನಿಗೂಡಿಸಿದ್ರು.
ಸಂವಿಧಾನ ಬಗ್ಗೆ ಬುದ್ಧಿವಾದ ಅಜೆಂಡಾದಲ್ಲಿ ತಂದಿಲ್ಲ,
ಪ್ರವಾಹದಿಂದ ಉಂಟಾಗಿರುವಂತಹ ಸಾರ್ವಜನಿಕ ಆಸ್ತಿಗೆ ನಷ್ಟ ಮತ್ತು ಖಾಸಗಿ ಆಸ್ತಿಗೆ ಆಗಿರುವಂತಹ
ಅಧ್ಯಕ್ಷರೇ, ಈ
ಅಜೆಂಡಾದಲ್ಲಿಲ್ಲ,
ನಷ್ಟವನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ರೀತಿ ದುರ್ವರ್ತನೆಗೆ ತಾವು ಅವಕಾಶ ಕೊಡಬಾರ್ದು.
ಅದರಿಂದ ದಯವಿಟ್ಟು ನಾನು
ಅಜೆಂಡಾದಲ್ಲಿಲ್ಲ, ಏನೂ ಇಲ್ಲ.
ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ ಬೆಳಿಗ್ಗೆ.
ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಅಲ್ಲಿ
ಬಹಳ
ಎಲ್ಲಿದೆ ಅಜೆಂಡಾದಲ್ಲಿ?
ಪಾರ್ಲಿಮೆಂಟ್ ಕೇಳಿ, ನಿಮ್ಮವ್ರ
ಮುಖ್ಯವಾದಂತಹ ವಿಚಾರ ಇವತ್ತು ನಾವೆಲ್ಲರೂ ಕೂಡ ಚರ್ಚೆ
ನಿಲುವಳಿ ಸೂಚನೆ ಕೊಟ್ಟಿದ್ರು.
ಪಾರ್ಲಿಮೆಂಟ್ ಕೇಳಿ, ನಿಮ್ಮವ್ರ ಪಾರ್ಲಿಮೆಂಟ್ ಒಳಗೆ ಕೇಳಿ.
ಮಾಡಬೇಕಾಗಿರೋದು ಪ್ರವಾಹದಿಂದ ಉಂಟಾಗಿರುವಂತ ನಷ್ಟ ಮತ್ತು ಹಾನಿ.
ಇದ್ದಿರಲ್ಲ, ಇದ್ದಿರಿ 200 ಜನ
ಮನೆ ಒಳಗಡೆ ಬಡತನದಿಂದ ತತ್ತರಿಸ್ತಾ ಇರುವಂತ ಜನರ ಮನೆ ಒಳಗಡೆ ಇವತ್ತು ನೀರು ನುಗ್ಗಿದೆ.
ಇದ್ರೆ ಅಲ್ಲಿ ಕೇಳಿ ಪಾರ್ಲಿಮೆಂಟ್ನಾಗ, ಇಲ್ಲಾಂದ್ರೆ ಅಲ್ಲಿ ಸೀಟಿಗೆ ಬಂದು ಕೇಳಿ, ಅಲ್ಲಿ ಸೀಟಿಗೆ ಬಂದು ಕೇಳಿ.
ಅವರಿಗೆ ವಾಸ ಮಾಡಲಿಕ್ಕೆ ಜಾಗ ಇಲ್ಲ ಅಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಹಲವು ಭಾಗದಲ್ಲಿ ಆಗಿದೆ. ಹೆಚ್ಚಾಗಿ ಕೊಡಗಿನಲ್ಲಿ ಕೂಡ ಆಗಿದೆ.
ಅರೇ, ಅಲ್ಲಿ ಕೇಳ್ರಿ, ಅಲ್ಲಿ ಹೋಗಿ ಎಲ್ಲ ಪಾರ್ಲಿಮೆಂಟ್ನಾಗ ಕೇಳ್ರಿ.
ಇದನ್ನ ನಾವು ಗಮನಿಸಲೇಬೇಕಾಗುತ್ತೆ, ಸೂಕ್ತ ನಿರ್ಧಾರಗಳನ್ನ ಕೂಡ ತಗೋಬೇಕಾಗ್ತದೆ.
200 ಜನ
ಮತ್ತು
ಅಲ್ಲ, ಫ್ಲಡ್ ಆದಾಗ ಒಬ್ರು ಹೋಗಿಲ್ಲ
ಇದಾರಲ್ಲ.
ಸೇತುವೆಗಳು ಮುಳುಗೋಗಿದ್ದಾವೆ, ಜನರಿಗೆ ಸಂಪರ್ಕ ಇಲ್ಲ.
ಜಿಲ್ಲಾ ಮಂತ್ರಿಗಳು. ಒಂದ್ ಹಣ, ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿ.
ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸಿದ ಸಿದ್ದರಾಮಯ್ಯ. ಬಿಜೆಪಿ ಅವಧಿಯ 21 ಹಗರಣ ಬಿಚ್ಚಿಟ್ಟ ಟಗರು. ಈ ಕಡೆ ಬಿಜೆಪಿ ಜೆಡಿಎಸ್ ಶಾಸಕರ ಪ್ರತಿಭಟನೆಗೆ ಸಿಎಂ ಸಿದ್ದರಾಮಯ್ಯ ಮಾತಿನ ಮೂಲಕವೇ ತಿರುಗೇಟು ಕೊಟ್ರು. ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣದಿಂದ ಹಿಡಿದು ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿ ನೀಡಿದ್ರು. 7 ಪುಟಗಳ ಲಿಖಿತ ಉತ್ತರವನ್ನೇ ಕೊಟ್ರು. ನಾವು ಯಾವುದಕ್ಕೂ ಹೆದರೋದಿಲ್ಲ, ಎಲ್ಲವನ್ನ ತನಿಖೆ ಮಾಡಿಸ್ತಿದ್ದೀವಿ, ಯಾರನ್ನು ರಕ್ಷಿಸುವ ಅಗತ್ಯವಿಲ್ಲವೆಂದು ಸ್ಪಷ್ಟಪಡಿಸಿದ್ರು.
ಬ್ಯಾಂಕ್ ಆಫ್ ಇಂಡಿಯಾಗೆ ಬಂದಿರೋದು.
ರಾಜೀನಾಮೆ
ಅದರಲ್ಲಿ 80 ಕೋಟಿ 89 ಕೋಟಿ 63 ಲಕ್ಷ, 89 ಕೋಟಿ 63 ಲಕ್ಷ ಮಾತ್ರ ಆಂಧ್ರಕ್ಕೆ, ತೆಲಂಗಾಣಕ್ಕೆ ಹೋಗಿರೋದು.
ರಾಜೀನಾಮೆ ಕೊಡಿ. ನಾಚಿಕೆ ಆಗಲ್ವಾ?
ಅದನ್ನ ರಿಕವರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ ನಾವು. ಈಗ ಹೇಳ್ತೀನಿ ನಾನು, ಯಾರೇ ಯಾರೇ ತಪ್ಪಿತಸ್ಥರಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ನೀವೇ ತಪ್ಪಿತಸ್ಥರು, ನೀವೇ ತಪ್ಪಿತಸ್ಥರು,
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ.
ನೀವೇ ಕಳ್ಳರು.
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಕೂಡ ಕರಪ್ಷನ್
ಲೂಟಿ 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 ಲೂಟಿ
ಜೊತೆ ಶಾಮೀಲಾಗಲ್ಲ, ಕರಪ್ಷನ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಕರಪ್ಷನ್ ವಿರುದ್ಧ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವರು ಅವರ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಅವ್ರ ಕಾಲದಲ್ಲಿ
ಲೂಟಿ ಲೂಟಿ. ವಾಕೌಟ್ ಹೇಳ.
ಗುರು ರಾಘವೇಂದ್ರ ಬ್ಯಾಂಕ್ ಹಗರಣ ಏನಾಯ್ತು? ಬೋವಿ, ಅರಸು, ಅಂಬೇಡ್ಕರ್ ನಿಗಮದ ಹಗರಣ ಎಲ್ಲಿಗೆ ಬಂತು? ವಾಲ್ಮೀಕಿ ಹಗರಣದ ಬಗ್ಗೆ ಮಾತಾಡ್ತೀರಾ, ನಾವು ತನಿಖೆ ಮಾಡಿಸ್ತಿದ್ದೀವಿ, ಆದ್ರೆ ನಿಮ್ಮ ಕಾಲದ ಹಗರಣದ ತನಿಖೆ ಯಾಕೆ ಮಾಡಿಸಿಲ್ಲ ಅಂತ ಪ್ರಶ್ನಿಸಿದ್ರು. ಬಿಎಸ್ವೈ, ಬೊಮ್ಮಾಯಿ ಅಧಿಕಾರದಲ್ಲಿದ್ದಾಗ ಏನೆಲ್ಲ ಆಯ್ತು ಅಂತ ಸದನಕ್ಕೆ ಮಾಹಿತಿ ಕೊಟ್ರು. ವಾಲ್ಮೀಕಿ ಹಗರಣದಲ್ಲಿ ತರಾತುರಿಯಲ್ಲಿ IT ಇಡಿಯವರು ತನಿಖೆಗೆ ಬಂದ್ರು. ಬಿಜೆಪಿ ಕಾಲದ ಹಗರಣಗಳ ವೇಳೆ ಯಾಕೆ ತನಿಖೆ ಮಾಡಲಿಲ್ಲ ಅಂತ ಪ್ರಶ್ನಿಸಿದ್ರು.
ಆದಂತ ಕಳ್ತನ, ಲೂಟಿ, ಭ್ರಷ್ಟಾಚಾರ ಅದನ್ನು ಮುಚ್ಕೊಳ್ಳಿಕ್ಕೆ ಇವತ್ತು
ಕಳ್ಳರು, ನೀವೇ ಕಳ್ಳರು, ನೀವೇ ಕಳ್ಳರು, ನೀವೇ ಕಳ್ಳರು.
ಆಮೇಲೆ ಯಾವತ್ತೂ ಕೂಡ ಈಗ ಇಡಿ ಅವರು ಹಿಂದೆ ಎಲ್ಲ ಬರಲಿಲ್ಲ, ಇಡಿ ಅವರು ಹಿಂದೆ ಎಲ್ಲ ಬರಲಿಲ್ಲ, ಈಗ ಶುರು ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ನಮ್ಮ ಕೆಲವು ಮಿನಿಸ್ಟರ್ಗಳು ಹೇಳಿದ್ರು,
ದಲಿತರ ಹಣ ಲೂಟಿ, ದಲಿತರ ಹಣ ಲೂಟಿ.
ಮುಖ್ಯಮಂತ್ರಿಗಳು ಹೇಳಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳಿ ಅಂತ ಹೇಳದ
ಜೋರಕ್ ಹೋಗ್ರಪ್ಪ. ರವಿ ಸುಬ್ರಹ್ಮಣ್ಯ ಬನ್ರಿ. ಯಾರು
ಇದನ್ನ ಇದು ಕಾನೂನು ರೀತಿ ಮಾಡ್ತಕ್ಕಂಥ ತನಿಖೆನ ಕಾನೂನು ರೀತಿಯ ಮಾಡ್ಲಿ. We are not afraid of ED, we are not scared of ED, we are not scared of BJP.
We are not scared of BJP.
ಬರ್ತಾರೆ ನಿಮ್ಮ ಹತ್ರನು.
ಮಾನ್ಯ ಅಧ್ಯಕ್ಷರೇ, ಇಷ್ಟನ್ನ ನಾನು ಲಿಖಿತವಾಗಿ ಹೇಳಿದ್ದೀನಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅವೆಲ್ಲನೂ ಕೂಡ ರೆಕಾರ್ಡ್ ಹೋಗ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕೂಗ್ರಪ್ಪ ಲಾಸ್ಟು.
ಸಿಎಂ ರಾಜೀನಾಮೆ ದಿನ ಹತ್ತಿರ ಇದೆ ಎಂದ ವಿಜಯೇಂದ್ರ. ಬಳಿಕ ಮಾತನಾಡಿದ ವಿಜಯೇಂದ್ರ, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಇನ್ನು ದೊಡ್ಡವರ ಹೆಸರು ಹೊರಗೆ ಬರಲಿದೆ. ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ದಿನ ದೂರವಿಲ್ಲ ಅಂತ ತಿಳಿಸಿದರು. ಒಟ್ಟಿನಲ್ಲಿ ನಾಲ್ಕನೇ ದಿನದ ವಿಧಾನಸಭೆ ಕಲಾಪ ವಾಲ್ಮೀಕಿ ಹಗರಣ ಪ್ರತಿಭಟನೆಯಲ್ಲೇ ಕಳೆದು ಹೋಯಿತು. ಕಲಾಪ ಪ್ರಾರಂಭದಿಂದಲೂ ಬಿಜೆಪಿ ಜೆಡಿಎಸ್ ಶಾಸಕರು ಪ್ರತಿಭಟನೆ ಬಿಡಲಿಲ್ಲ. ಸರ್ಕಾರದ ವಿರುದ್ಧ ಘೋಷಣೆಯನ್ನ ನಿಲ್ಲಿಸಲಿಲ್ಲ. ಆದರೂ ಗಲಾಟೆಯ ಮಧ್ಯೆಯೇ ಸಿಎಂ ಹಗರಣದ ಚರ್ಚೆಗೆ ಉತ್ತರವನ್ನು ನೀಡಿದ್ರು. ಕೊನೆಗೆ ಪ್ರತಿಭಟನೆಯಲ್ಲೇ ಕಲಾಪ ಮುಂದೂಡಿಕೆಯಾಯಿತು. Rajappa Suttur, Political Bureau, Zee Kannada News, Bengaluru.
Next speaker ಅರ್ಜಿ ಮಾಡಲಿ, ಆಮೇಲೆ ಎಲೆಕ್ಷನ್, ಕಮಿಟಿ ಎಲೆಕ್ಷನ್, ಆಮೇಲೆ ಬಿಲ್ಸ್.
ಅರ್ಜುನ ಪ್ರಸಿದ್ಧ ಯಾವುದು?
ಮಲ್ನಾಡಿನ ಬಗ್ಗೆ ಮಾತಾಡ್ತೀವಿ ಒಂಚೂರು. ಪ್ರವಾಹ.
ನೀವು ಯಾವ್ದೋ ಅವ್ರಿಗೆ ಹೇಳ್ಬೇಕಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.